ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ಎಳ್ಳು ಉಂಡೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸುಲಭವಾಗಿ ಮನೇಲಿ ಮಾಡ್ಬೋದು. ಇದು ತುಂಬ ಹೆಲ್ತಿಗೂ ಒಳ್ಳೆಯದು, ಹಾಗೆ ಮಕ್ಕಳುಗಳು ಸ್ನ್ಯಾಕ್ಸ್ ಥರ ಮಕ್ಕಳಿಗೆ ಕೊಡ್ಬೋದು, ಚಿಕ್ಕ ಚಿಕ್ಕ ಉಂಡೆ ಮಾಡಿಟ್ಕೊಂಡಿದ್ರೆ. ಸೊ ಬನ್ನಿ, ಅದು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿನ ಬಿಸಿಯಾಗಕ್ಕೆ ಇಟ್ಕೋತಾ ಇದ್ದೀನಿ. ಬಿಸಿಯಾದ ನಂತರ ಎಳ್ಳನ್ನ ನಾನಿಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಬಿಳಿ ಎಳ್ಳನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಓವರ್ ಫ್ರೈ ಮಾಡಿಕೊಂಡ್ರೆ ಕಪ್ಪಾಗಿಬಿಡುತ್ತೆ, ಅದು ಚೆನ್ನಾಗಿ ಬರಲ್ಲ ಟೇಸ್ಟು. ಸೊ ಲೈಟಾಗಿ ಫ್ರೈ ಮಾಡ್ಕೊಂಡ ನಂತರ ನೋಡಿ, ಈ ಥರ ಫ್ರೈ ಮಾಡ್ಕೊಂಡ ನಂತರ ನಾನು ಅದನ್ನು ಒಂದು ಪಾತ್ರೆಗೆ ಹಾಕಿಟ್ಕೋತಾ ಇದ್ದೀನಿ. ಸೊ ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡ ನಂತರ ಮತ್ತೆ ಅದೇ ಬಾಣಲಿಗೆ ನಾನು 1 ಕಪ್ಪು ಎಳ್ಳನ್ನು ತೊಗೋತಾ ಇದ್ದೀನಲ್ಲ, ಅದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ಪು ಬೆಲ್ಲನ ತೊಗೋತಾ ಇದ್ದೀನಿ. ಸೊ ಬೆಲ್ಲನ ತೊಗೊಂಡು ಮತ್ತೆ ಅದೇ ಬಾಣಲಿಗೆ ಹಾಕೋತಾ ಇದ್ದೀನಿ ನೋಡಿ. ಸೊ ಇಷ್ಟು ನಾನು 1 ಕಪ್ಪು ಎಳ್ಳು ತೊಗೊಂಡಿದ್ದೆ, ಅದಕ್ಕೆ 1 ಕಪ್ಪು ಬೆಲ್ಲ ಹಾಕೋತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಆ್ಯಡ್ ಮಾಡಬೇಡಿ, ಬೇಗ ಬರಲ್ಲ ಪಾಕ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪಾಕ ಬರೋ ಥರ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಉಂಡೆ ಬೆಲ್ಲ ಯೂಸ್ ಮಾಡಿದರೆ ಒಮ್ಮೆ ನೀಟಾಗಿ ಕರಗಿಸ್ಕೊಂಡು ಜರಡಿ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಏನಾದರೂ ಇರುತ್ತೆ ಅದರಲ್ಲಿ, ಕಲ್ಲು ಏನಾದರೂ ಇದ್ದರೆ ಅದು ನೀಟಾಗಿ ಬರುತ್ತೆ ಜರಡಿ ಮಾಡಿದಾಗ. ನಾನಿಲ್ಲಿ ಪೌಡರ್ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಜರಡಿ ಮಾಡ್ತಾಯಿಲ್ಲ, ಚೆನ್ನಾಗಿದೆ ಅಂತ. ಸೊ ನಂತರ ಇದನ್ನು ಚೆನ್ನಾಗಿ ಪಾಕ ಬರೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಕೈ ಬಿಡಬಾರ್ದು. ಏನಕ್ಕೆ ಅಂದರೆ ತಳ ಹೊತ್ತುತ್ತೆ ಮತ್ತು ಸಿಯುತ್ತೆ. ನಂತರ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಅದನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಆಲ್ರೆಡಿ ಪಾಕ ಬರ್ತಾ ಇದೆ. ಪಾಕ ಬಂದಿದೆಯೋ ಇಲ್ವೋ ಅಂತ ನೋಡೋಕ್ಕೆ ನಾವು ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಆ ಪಾಕನ ಹಾಕಿದ್ರೆ ಅದು ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಅಂದರೆ ಮುಟ್ಟಿದ್ರೆ ಸಾಕು ಉಂಡೆ ಉಂಡೆ ಥರ ಆಗುತ್ತೆ. ಸೊ ಆವಾಗ ಪಾಕ ಆಗಿದೆ ಅಂತ, ಇಲ್ಲಾಂದರೆ ಆಗಿಲ್ಲ ಅಂತ. ನೋಡಿ, ಈ ಥರ ಇದೆ. ಸೊ ಇನ್ನೊಂದು ರೌಂಡು ನೀಟಾಗಿ ಅದು ಪಾಕ ಆಗಬೇಕು. ಮತ್ತು ಇನ್ನೊಂದು ಸಲ ನಾನು ಮಾಡ್ತಾಯಿದ್ದೀನಿ ಇದನ್ನು, ಇನ್ನೂ ಪಾಕ ಆಗಿಲ್ಲ ಇದು ನೋಡಿ. ಸೊ ನಂತರ ಇದನ್ನು ನೀಟಾಗಿ ನೋಡಿ, ಇವಾಗ ಪಾಕ ಆಗಿದೆ. ಇದಕ್ಕೆ ನಾನು ಎಳ್ಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ಕೊಂಡಿರೋ ಎಳ್ಳನ್ನು. ನೋಡಿ, ಎಳ್ಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಫುಲ್ ಗಟ್ಟಿಯಾಗುತ್ತೆ. ನಂತರ ಅದನ್ನು ಸ್ವಲ್ಪ ತಣ್ಣಗಾಗಿಬಿಡೋಣ. ತಣ್ಣಗಾದ ನಂತರ ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೊಂಡ್ರೆ ಅದು ಸ್ನ್ಯಾಕ್ಸ್ ಟೈಮಲ್ಲಿ ಏನಾದರೂ ಮಕ್ಕಳು ಕೇಳಿದಾಗೆಲ್ಲ ಕೊಡ್ಬೋದು. ಹಾಗೆಯೇ ನಾವು ಏನಾದರೂ ಇಲ್ಲಿ ಉಂಡೆ ಮಾಡಬೇಕಾದ್ರೆ ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಹಾಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ಉಂಡೆ ಮಾಡ್ಕೋಬೋದು. ನೀಟಾಗಿ ಅದು ಸ್ವಲ್ಪ ತೆಳು ಆಗಿಬಿಡುತ್ತೆ. ಸೊ ಹೀಗೇ ನಾವು ಎಳ್ಳುಂಡೆನ ಈಸಿಯಾಗಿ ಮನೇಲಿ ಮಾಡ್ಕೋಬೋದು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.